ಸೇವೆ ಮಾಡಿ ಸ್ವಾಮಿ, ಏನಿಲ್ಲ ಪ್ರಸಾದ, ಏನಿಲ್ಲ. ಬರೀ ಇಪ್ಪತ್ತು ವರ್ಷ ತಡವಾಗಿ ಒಂದು ದಿವಸ ಅಂತ ಪಾಠ ಹೇಳಿದ ನಮ್ಮ ಮನೆ ಬಾಲಕ. ಅವನಿಗೆ ಏನಾರು ಹೇಳಿ ಕಳಿಸು. ಇಪ್ಪತ್ತು ವರ್ಷದ ಹುಡುಗ ಅಲ್ಲ, ಲಗ್ನ ಮಾಡ್ಕೊಳ್ಳಿ. ಇಷ್ಟೊಂದಾಕ್ಷಣ ಗುರುಗಳಿಗೆ ಕನಿಕರ ಬಂತು. ಗುರುಗಳು ಅವನನ್ನು ಕರೆದು ತೊಡೆ ಮೇಲೆ ಕೂಡಿಸ್ಕೊಂಡ್ರು. ಇಪ್ಪತ್ತು ವರ್ಷದ ದಡವ ನೋಡ್ರಿ, ಏನು ಇಪ್ಪತ್ತು ವರ್ಷ ಅಂದ್ರೆ ಗುರುಗಳ ತಲೆ ಮೇಲೆ ಕೂಡಿಸಿ ಆ ಗುರುಗಳಂದ್ರಪ್ಪ, ನಿನ್ನ ಸೇವೆಗೆ, ನೀನು ಮಾಡ್ತಕ್ಕಂಥ ನಿಸ್ವಾರ್ಥ ಸೇವೆಗೆ ಪ್ರಸನ್ನ ಆಗಿದ್ದೀನಿ ಅಂತ ಅವನ ತಲೆಯ ಮೇಲೆ ಕೈ ಇಟ್ಟರು. ಇಟ್ಟಾಕ್ಷಣ ಏನಂದ್ರು ಮನಸ್ಸಿನೊಳಗಂದ್ರು, ಅಗ್ನಿಮೀಳೆ ಪುರೋಹಿತಂ ವಿಷಯತೋರ್ಜೇತ ವಾರ್ಯವಸ್ಥಾ ಈಶಾವಾಸ್ಯಮಿದಂ ಸರ್ವಂ ಯತ್ಕಿಂಚ ಜಗತ್ಯಾಂ ಜಗತ. ತಾವು ಮನಸ್ಸಿನಾಗ ಅನ್ಕೊಂಡ್ರೆ ಕರೆಂಟ್ ಶಾರ್ಟ್ ಹೊಡೆದಂಗಾಗಿ ಸಕಲ ವಿದ್ಯೆಗಳು ಒಂದು ಕ್ಷಣ ಮಾತ್ರದಲ್ಲೇ ಬಂದ್ಬಿಟ್ಟು ಮಾಡಿದವ. ಹಾಂದ ಏನ್ರಿ ಮೈಯೆಲ್ಲ ಶಾರ್ಟ್ ಹೊಡೆದಂಗೆ ಆಗ್ಲಕತ್ತದ. ಇದೇಯಪ್ಪ ಗುರುಗಳ ಸೇವಾ. ಆಮೇಲೆ ಒಂದು ಮಂತ್ರ ಹೇಳಿದ್ರು, ಓಂ ನಮಃ ಶಿವಾಯ ಅಂತ ಮಂತ್ರ ಹೇಳಿದ್ರು. ಅಪ್ಪ, ಇದನ್ನು ಯಾವಾಗ ಸ್ಮರಣೆ ಮಾಡ್ತೀಯೋ ನಿನಗೆ ಸಾಕ್ಷಾತ್ ಮಹರುದ್ರದೇವರು ಪಾರ್ವತಿಯ ಸಹಿತರಾಗಿ ಬಂದು ನಿನಗೆ ಅನುಗ್ರಹ ಮಾಡ್ತಾರೆ, ಹೋಗು ಅಂತ ಕಳಿಸಿದ್ರು. ಆಗ ಅವನಿಗೆ ಎಚ್ಚರ ಆತು, ಓಹೋ ನನಗೆ ಅಪ್ಪ ಅಮ್ಮ ಇದ್ದಾನ ಅಂತ. ತಮ್ಮ ಊರ ಕಡೆ ಹೊರಟ. ಹೊರಟಾಗ ಒಂದು ವಿಷ್ಣು ದೇವಾಲಯ, ಪಾಳು ಬಿದ್ದ ದೇವಾಲಯ, ರಾತ್ರಿ ಸಮಯ ಆತು, ಹೊರಟ. ಆಗ ಮಡದಿ ಗುರುಪತ್ನಿ ಕಟ್ಟಿಕೊಟ್ಟಿದ್ಲು, ಪಾಪ ಅವಲಕ್ಕಿ ಇವಲಕ್ಕಿ ಹಾಗಾಗಿ ತಿನ್ನಪ್ಪ ಅಂತೇಳಿ. ಅಲ್ಲಿ ಬಿಚ್ಕೊಂಡ, ದೇವರು ಪ್ರಾರ್ಥನೆ ಮಾಡ್ಕೊಂಡ, ಗುರುಗಳ ಸ್ಮರಣೆ ಮಾಡಿದ. ಇನ್ನೇನು ತಿನ್ಬೇಕಂಬೋದ್ರೊಳಗೆ ಆ ಗುಡಿಗೆ, ಆ ವಿಷ್ಣು ದೇವಾಲಯಕ್ಕೆ ನಾಲ್ಕು ಮಂದಿ ಬಾವಾಜಿಗಳು ಬಂದರು. ಈ ಬಾವಾಜಿಗಳು ಅಂತ ಇರ್ತದೆ, ಹಳೆ ಮಂದಿಗೆಲ್ಲ ಗೊತ್ತದ ಬಾವಾಜಿ. ಅವ್ರಂದ್ರು ಓಂ ನಮಃ ಶಿವಾಯ ಅಂದ್ರೆ ಭಿಕ್ಷೆ ಬೇಡಿಕೆ ಬಂದಿದ್ದೆಲ್ಲ ಹಚ್ಕೊಂಡ್ರು, ತಿಂದರು, ಮಲಿಕೊಂಡ್ಬಿಟ್ರು. ಇವನಪ್ಪ ಓಂ ನಮಃ ಶಿವಾಯ ನಮ್ಮ ಗುರುಗಳು ಹದಿನೈದು ಇಪ್ಪ ಹನ್ನೆರಡು ವರ್ಷ ಅಧ್ಯಯನ ಆದ ಮೇಲೆ ನನಗೆ ಓಂ ನಮಃ ಶಿವಾಯ ಅಂತ ಉಪದೇಶ ಮಾಡ್ಯಾರ. ಅಪ್ಪ ಇಷ್ಟಂದು ಬಿಡು, ನಿನಗೆ ರುದ್ರದೇವರು ಬರ್ತಾರಂದಾರ. ಇವು ನೋಡಿದ್ರೆ ಹೆಂಗ ಓಂ ನಮಃ ಶಿವ, ವಿಭೂತಿ ಪಟ್ಟ ಹಚ್ಕೊಂಬ ಕಾಲಕ್ಕೆ ಓಂ ನಮಃ ಶಿವಾಯ ಅಂತಾವ, ತಿಂಬ ಕಾಲಕ್ಕೆ ಓಂ ನಮಃ ಶಿವಾಯ ಅಂತಾವ, ಅಡ್ಡಾಡ ಕಾಲಕ್ಕೆ ಓಂ ನಮಃ ಶಿವಾಯ ಅಂತಾವ. ನಾವು ಅಂತೀವಲ್ಲ ಗೋವಿಂದ ಗೋ, ಎದಕ್ಕೆ ಗೋವಿಂದ ಅಂತೀವಿ ಅಂತ ಯಾರಿಗೂ ಗೊತ್ತು. ಕಾಣ್ ಬಿದ್ರೂ ಗೋವಿಂದ ಗೋವಿಂದ, ಏನು ಹೋದಂತ ಗೋವಿಂದ ಅಂತಾವು, ಇದ್ದವಂತ ಗೋವಿಂದ ಅಂತಾವು ಅಂತ ಮಾಡಿ ಓಂ ನಮಃ ಶಿವಾಯ ಪಂಚಾಕ್ಷರಿ ಮಂತ್ರವನ್ನು ಉಚ್ಚಾರ ಮಾಡಿದ ನೋಡ್ರಿ. ಒಂದೇ ಬಾರಿ ಅಂದನ್ರಿ ಯಾರು ಈ ಬ್ರಾಹ್ಮಣ. ಏನಾತ್ರಿ, ಗುಡುಗು ಸಿಡ್ಲು ಶುರುವಾಗ್ಬಿಡ್ತು ಮ್ಯಾಲೆ, ಛಟ್ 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 ಅಂತೇಳಿ ಗುಡುಗು ಸಿಡ್ಲು ಎಲ್ಲ ಕಡೆ ಒಂದು ನಮೂನಿ ಕತ್ತಲ ಅಂಧಕಾರ ಬಂದು ಹೋತು. ಅಯ್ಯೋ ನಾನು ಅಂದಿದ್ದೆ ತಪ್ಪಾತೇನಪ್ಪ, ಇದೇನು ಮ್ಯಾಲಿನ ಛತ್ತು ಬೀಳ್ತದೋ ಏನು ಅಂತ ಗಾಬರಿಯಾಗಿ ಓಂ ನಮಃ ಶಿವಾಯ ಓಂ ನಮಃ ಶಿವಾಯ ಅಂತ ಕುತ್ಕೊಂಡ್ಬಿಟ್ಟ. ಬಂದುಬಿಟ್ರು ನೋಡ್ರಿ ಮ್ಯಾಲಿಂದ ಮಹಾನುಭಾವರು ವೃಷಭಾರೂಢರಾಗಿರ್ತಕ್ಕ ಮಹಾರುದ್ರ ದೇವರು ಪಾರ್ವತಿ ಸಂಗಡ ಬಂದು ಠನ್ ಅಂತ ಕೆಳಗಿಳಿದು ಬಿಟ್ರು. ಏ ಮಗು, ಎದಕ್ಕೆ ಕರೆದಲ್ಲ, ಏನು ಕೊಡ್ಬೇಕು ನಿನಗಂದು?
ಅವನು ಥರ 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 ನಡ್ಕಲಕ್ಕೆ ಹತ್ತಿಬಿಟ್ಟ. ಆಗ ಅಯ್ಯೋ ಮಹಾರಾಯ, ಏನು ನೋಡೇ ಇಲ್ಲ ಅಂದು ಮಹಾರುದ್ರ ದೇವರು ಸ್ಪರ್ಶ ಮಾಡಿದರು. ಯಾರನ್ನ? ಆ ಬ್ರಾಹ್ಮಣನನ್ನ. ಅವಾಗ ಬಂತು ಫಣಿಗಣವರ ಭೂಷಕ ಪಾರ್ವತಿ ಶ್ಲಾಘ್ಯವೇಷಕ ಖಳಜನ ಕೃತರೋಷಕ ಖಂಡಿತಾತ್ಮೀಯ ದೂಷಕ ಸತರುಣ ಗಿರಿವಾಸಕ ಶಕ್ರ ಸೂರ್ಯಾದೀಶಕ ಪರಿವೃತ ಭವಪಾಶಕ ಪಾತು ಮಾಂ ಪಾರ್ವತೀಶಕ. ಇಷ್ಟಂದ ಅಂದ್ರೆ ತಲೆ ಮೇಲೆ ಕೈ ಇಟ್ಟರು. ಏನ್ರಿ ಸಂಪತ್ತು, ಅವನ ದೇಹ ತೇಜಪುಂಜವಾತು. ಅಪ್ಪ ನೀನು ಯಾವಾಗ ಕರಿತಿ ಯಾವಾಗ ಬರ್ತೀವಿ ಅಂತ ಹೇಳಿ, ಅಂದ್ರೆ ಏನ್ರಿ ಅಂದ. ಏನು ಮಾಡ್ತೀನಿ, ವರ ಅಂದ್ರೆ ಏನು ಅಂದ. ಅಯ್ಯೋ ಎಷ್ಟು ಮುಗ್ದಿದ್ಯಪ್ಪ, ಏನು ಕಾಳಜಿ ಮಾಡಬೇಡ, ನಿನಗೆ ಸಕಲ ಸಂಪತ್ತನ್ನು ನಾವೇ ಹರಿಸಿಕೊಟ್ಟಿವಿ, ನೀನು ಕೇಳೋದು ಬೇಡ. ಯಾಕಂದ್ರೆ ನೀನು ಸೇವೆ ಏನು ಮಾಡಿ, ಗುರುಗಳ ಸೇವೆಯನ್ನು ಮಾಡಿ, ಗುರುಗಳ ಆದೇಶದಂತೆ ನಡೆದಿ, ಗುರು ಶುಶ್ರೂಷೆಯ ವಿದ್ಯಾ. ಆ ಗುರು ಶುಶ್ರೂಷ ಮಾಡಿದ ವಿದ್ಯಾ ಮೋಕ್ಷದ ತನಕ ಇರ್ತದೆ. ಮೂರು ವಿಧ ಹೇಳ್ಯಾರ ಶಾಸ್ತ್ರಕಾರ. ಗುರು ಶುಶ್ರೂಷೆಯ ವಿದ್ಯಾ ಪುಷ್ಕಳೇನ ಧನೇನ ವಾ ಅಥವಾ ವಿದ್ಯೆಯ ವಿದ್ಯಾ ಚತುರ್ಥಂ ನೋಪಲಭ್ಯತೆ. ಮೂರೇ ಕ್ರಮಗಳ ವಿದ್ಯಾ ಕಲೀಲಕ್ಕ. ಒಂದು ಗುರುಗಳಲ್ಲಿ ಶುಶ್ರೂಷ ಮಾಡಿ ಸೇವಾ ಮಾಡಿ ಒಂದು ವಿದ್ಯಾ. ಇಲ್ಲ ಅಂದ್ರೆ ಏನ್ರಿ ಆಚಾರ್ಯ ತಿಂಗಳಿಗೆ ಎಷ್ಟು ಬೇಕು ನಿಮ್ಗೆ? ನಮ್ಮ ಮನೆಗೆ ಬಂದು ವೇದಾಧ್ಯಯನ ಮಾಡಿಸೋರು, ಪಾಠ ಹೇಳೋರಿಗೆ, ಬ್ರಹ್ಮಸೂತ್ರ ಭಾಷ್ಯ, ಟೀಕಾ ಪ್ರತಿಪಾದನ ಸುಧಾ, ಏನವ ಗ್ರಂಥ ಹೇಳಿ. ಇನ್ನೊಂದು ನಿಮ್ಗೆ ಇಂಗ್ಲೀಷ್ ಬರೋದಿಲ್ಲ, ನಾನು ಇಂಗ್ಲೀಷ್ ಹೇಳ್ತೀನಿ, ನಮ್ಮ ಸಂಸ್ಕೃತ ಹೇಳಿ. ಅಥವಾ ವಿದ್ಯೆಯ ವಿದ್ಯಾ. ಮತ್ತು ಇದ್ರೊಳಗೆ ಯಾವುದಪ್ಪ ಲಾಭ? ದುಡ್ಡು ಕೊಟ್ಟು ಏನು ಹೇಳಿ ಈಗೆಲ್ಲ ನಾವು ಓದ್ತೀವಿ ಏನೇನೋ ಇಂಗ್ಲೀಷ್, ಮೆಡಿಕಲ್, ಲಾಯರ್ ಏನೋ ಅಂತ ನೋಡಿ, ಸಿ ಟಿ ಕಾಯಿ ಟಿ ಏನೋ ಅಂತ ಏನೋ ನೆನಪು, ಎಲ್ಲ ವಿದ್ಯೆ ಓದ್ತಾರೆ, ರೊಕ್ಕ ಕೊಟ್ಟು ಓದ್ತಾರೆ. ಆ ದೇವ್ರು ಏನು ಮಾಡ್ತಾನೆ, ಆ ರೊಕ್ಕ ಬರೋ ತನಕ ವಿದ್ಯೆದ ನೆನಪು. ಯಾರಾದ್ರೂ ಡಾಕ್ಟ್ರ್ ಓದಿದ್ರು ಡಾಕ್ಟ್ರಿಗೆ ಹೇಳ್ತೀರೇನಪ್ಪ, ಡಾಕ್ಟ್ರ್ ಕ್ಲಾಸ್ ಮಾಡ್ತೀರಾ ಯಾರಾದರೂ? ವಕೀಲ್ತಿ ಓದಿರಿ ಏನ್ರಿ, ಬರೀ ನಾವು ಲಾ ಹೇಳ್ತೀವಿ ಅಂತ ಯಾರು ಅಂತೀರಾ? ಇಲ್ಲ. ಯಾಕೆ ಅಂದರೆ ನಿಮ್ಗೆ ಆ ದುಡ್ಡು ಬರೋ ತನಕ ಆ ವಿದ್ಯೆ ನಿಮಗೆ ಫಲಿಸ್ತದೆ. ಆ ದುಡ್ಡಿನ ಋಣ ಮೀರಿತಂದ್ರೆ ಡಾಕ್ಟ್ರಿಗೆ ಮರ್ತು ಹೋಗ್ತದೆ, ವಕೀಲರಿಗೆ ಮರ್ತು ಹೋಗ್ತದೆ, ಎಲ್ಲ ಕೃಷ್ಣಾರ್ಪಣೆ ಆಗಿ ಹೋಗ್ತದೆ. ಆದರೆ ಗುರು ಶುಶ್ರೂಷಕ ವಿದ್ಯಾ, ಈ ವಿದ್ಯೆ ಈ ಜನ್ಮ ಜನ್ಮ ಜನ್ಮಾಂತರ ಜ್ಞಾನಿಗಳಾಗಿ ಹುಟ್ಟುತ್ತಾರೆ. ಅದನ್ನೇ ಯಾಜ್ಞವಲ್ಕ್ಯರು ಹೇಳ್ತಾರೆ. ದೈವಿ ಪುರುಷಕಾರೇಶ ಕರ್ಮಸಿದ್ಧಿರ್ ವ್ಯವಸ್ಥಿತ ತತ್ರ ಸಂಬುದ್ಧಿ ಪುರುಷಂ ಪೌರದೇಹಿ. ಈ ವಿದ್ಯಾ ಜನ್ಮ ಜನ್ಮಾಂತರಕ್ಕೆ ಬರ್ತದೆ. ನಾವು ಬೇಕಾದ ಪ್ರವಚನ ಹೇಳ್ತೀವಿ, ಬರ್ರಿ ಬರ್ರಿ ತಗೋ ಭಾಷ್ಯ ತಗೋ, ವೇದ ತಗೋ ಹೇಳ್ತೀವಿ. ಯಾರಾದ್ರೂ ಹೇಳ್ತೀರಾ? ಮೆಡಿಕಲ್ ಓದಿದವ್ರು ಹೇಳ್ತೀರೇನ್ರಪ್ಪ? ವಕೀಲಿಕೆ ಓದ್ತಿರೋ ಹೇಳ್ತೀರಾ? ಇಂಜಿನಿಯರ್ ಹೇಳಿದವ್ರು ಹೇಳ್ತೀರಾ? ಜನ್ಮದಾಗ ಇನ್ನೊಬ್ರಿಗೆ ಹೇಳಕ್ ಬರೋದಿಲ್ಲ. ಆ ವಿದ್ಯಾ ದುಡ್ಡು ಗಳಿಸೋ ತನಕ.
ಆ ಗುರು ಶುಶ್ರೂಷೆಯಿಂದ ಬಂದ ವಿದ್ಯಾ ಎಂಥ ಅಗಾಧವಾದ ವಿದ್ಯಾ. ವಿದ್ಯೆಯಿಂದ ಉತ್ತಮನಾಗಿರ್ತಕ್ಕಂಥವನಾದ ಅವನು ಆಗ ರುದ್ರದೇವರನ್ನು ಪ್ರಾರ್ಥನೆ ಮಾಡಿಕೊಂಡ ಮಾಡಿಕೊಂಡು ಮುಂದೆ ಆತ ಮಾರ್ಕಂಡೇಯ ಋಷಿ ಅಂತ ಆದ. ಅವನೇ ಮಾರ್ಕಂಡೇಯ ಋಷಿ, ಮಹರುದ್ರದೇವರನ್ನು ಪ್ರತ್ಯಕ್ಷೀಕರಿಸಿಕೊಂಡಿರ್ತಕ್ಕಂಥ ಬ್ರಾಹ್ಮಣ. ಇಂಥ ಬ್ರಾಹ್ಮಣ ಲೋಕದಲ್ಲಿ ಗುರುಗಳ ಶುಶ್ರೂಷ ದೇವರನ್ನ ಪ್ರತ್ಯಕ್ಷೀಕರಣ ಮಾಡತಕ್ಕಂಥದ್ದು. ಅವರು ತೋರಿಸಿಕೊಡ್ತಾರೆ ದೇವರನ್ನ, ದೇವರ ದರ್ಶನವನ್ನು ಮಾಡಿಸಿಕೊಡ್ತಕ್ಕಂಥವ್ರು. ವಾಮನ ತೀರ್ಥರ ಮಂತ್ರವನ್ನು ಓಂ ವಾಮನ ತೀರ್ಥಾಯ ನಮಃ, ಓಂ ನಮೋ ವಾಮನ ತೀರ್ಥಾಯ ನಮಃ ಇಷ್ಟಂದ್ರೆ ಸಾಕು, ಆ ಮಂತ್ರ ಸಂಸಿದ್ಧಿಯನ್ನು ಹೊಂದಿ ಸಕಲ ಫಲವನ್ನು ಕೊಡ್ತಕ್ಕಂಥದ್ದು. ಅಂದ ಮೇಲೆ ಅಂತಹ ಗುರುಗಳ ವಿಶೇಷವಾದ ಸೇವಾ. ನೀವೆಲ್ಲ ಭಾಗ್ಯವಂತರು, ನಮಗೂ ಭಾಗ್ಯ ಕೊಟ್ಟಿದ್ದಾರೆ. ನಮ್ಮ ವಾಸುದೇವರಾಯರು ಇರೋ ಕಾಲಕ್ಕೆ ಹೇಳಿದ್ರು, ನಮ್ಮ ಜೀವಿತದವರೆಗೂ ನಮ್ಮ ವಂಶ ಇರೋವರೆಗೂ ನೀವು ಆರಾಧನೆ ತಪ್ಪಿಸಬಾರದು ಅಂತ ಇಲ್ಲೇ ಇಲ್ಲೇ ಕೊಡ್ತಿದ್ರು ಕುರ್ಚಿ ಹಾಕ್ಕೊಂಡು. ನನ್ನ ಪ್ರವಚನ ಇಲ್ಲೇ ಇಲ್ಲೇ ಕುರ್ಚಿ ಹಾಕ್ಕೊಂಡು ಕೊಡೋರು. ಏಳು ದಿವಸ ಭಾಗವತ ಮಾಡಿದೆ, ಅಖಂಡ ಮುಂಜಾನೆ ಸಾಯಂಕಾಲ, ಮುಂಜಾನೆ ಸಾಯಂಕಾಲ ಏಳು ದಿವಸ ಭಾಗವತಕ್ಕೂ ಕೂತ್ಕೊಂಡು ಕೇಳ್ತಿದ್ರು. ಇಂತಹ ಯಾವ ಧಾರ್ಮಿಕತೆಯ ಮೂರ್ತಿ ಇವತ್ತು ನಮಗೆ ಇಲ್ಲ ಅಂದರೂ ಕೂಡ ಮನಸ್ಸಿನಲ್ಲಿ ಸ್ಥಿರವಾಗಿ ನಿಂತುಕೊಂಡಾರ. ಇಷ್ಟೆಲ್ಲ ಕೆಲಸ ಮಾಡಿದ್ದಾರೆ. ಇಲ್ಲಿ ಮೂರು ದಿವಸನೂ ಅಲಂಕಾರ ಸೇವಾ ಆಗ್ತದೆ. ಈ ಅಲಂಕಾರ ಸೇವೆಯಲ್ಲಿ ಬ್ರಾಹ್ಮಣರಿಗೆ ಅನಿರುದ್ಧ, ಪ್ರದ್ಯುಮ್ನ, ಸಂಕರ್ಷಣ, ವಾಸುದೇವ ಐದು ಭಗವದ್ ರೂಪಗಳು. ಇವತ್ತು ವಾಮನ ತೀರ್ಥರು ಸಾಕ್ಷಾತ್ತಾಗಿ ಬಂದಿರ್ತಾರೆ ಬೃಂದಾವನದಲ್ಲಿ. ಏನ್ರಪ್ಪ, ಉಳಿದ ದಿವಸ ದೇವರು ಕೂತಿರ್ತಾನೆ ಅವರ ರೂಪದಲ್ಲಿ. ನೋಡ್ರಿ ಎಂಥ ಭಾಗ್ಯ ಅವರು. ಸಾಕ್ಷಾತ್ ವಾಮನ ತೀರ್ಥರನ್ನು ಕರ್ಕೊಂಡು ಬಂದು ಆ ಜೀವವನ್ನು ಬೃಂದಾವನದಲ್ಲಿಟ್ಟು ನಮಗೆಲ್ಲ ದರ್ಶನ ಮಾಡಿಸ್ತಾರೆ ದೇವರು. ಉಳಿದ ದಿವಸ ವಾಮನ ತೀರ್ಥರ ವೇಷದಲ್ಲಿ ದೇವರು ಕೂತ್ಕೊಂಡಿರ್ತಾನೆ. ನೋಡಿ ಎಂಥ ಶಕ್ತಿ ಅದು, ಎಂಥ ಶಕ್ತಿ ಅದು. ದೇವರೇ ಎಷ್ಟು ಕೆಲಸ ಮಾಡ್ತಾರಂದ್ರೆ ಇವರೆಂಥ ಪರಮಭಕ್ತರಾಗಿರ್ತಾರೆ ಅಂದ ಮೇಲೆ ಅಂತ ಸಾಕ್ಷಾತ್ ಮೂರು ದಿವಸ ಇಲ್ಲಿರ್ತಾರೆ. ನಮ್ಮ ತಂದೆ ತಾಯಿಗಳು ಶ್ರಾದ್ದ ಕಾಲದಲ್ಲಿ ಕೇವಲ ನಲವತ್ತು ನಿಮಿಷ ಮಾತ್ರ ನಮ್ಮ ಪಿಂಡ ಪ್ರದಾನದಲ್ಲಿ ಇರ್ತಾರೆ. ಉಳಿದ ಟೈಮಿಗೆ ಹೋಗ್ಬಿಡ್ತಾರೆ. ಅದಕ್ಕೆ ಶ್ರಾದ್ದ ಮಾಡೋದು. ಆ ಪಿತೃಗಳನ್ನ ಕರ್ಕೊಂಡ್ಬಂದ್ರೆ ಕೂಡಿಸಿರ್ತಾರೆ. ಏನು ಮಾಡ್ತೀರಿ? ಇಲ್ಲಿ ಮೂರು ದಿವಸ ಇರ್ತಾರೆ. ಎಂತಹ ಭಾಗ್ಯ! ತನ್ನ ಭಕ್ತರನ್ನು ಉದ್ಧಾರ ಮಾಡ್ಲಿಕ್ಕೆ ಮೂರು ದಿವಸ ಕಳಿಸಿರ್ತಾನೆ. ದೇವರು ಬಗಲಾಗ ಕೂತಿರ್ತಾನೆ. ಸ್ವಾಮಿ ನೀವು ಏನು ಕೊಡಂತೀರಿ ಕೊಡ್ತೀನಿ ಅಂತ ದೇವರು. ಇವರ ದಾಸನಾಗಿರ್ತಾನೆ ನಮ್ಮ ದೇವರು. ಅಂದ್ರೆ ಭಗವದ್ ಭಕ್ತರ ದಾಸನಾಗ್ತಾರೆ. ಎಂತಹ ಭಾಗ್ಯ ಅಂದ ಮೇಲೆ ಅಂತಹ ವಾಮನ ತೀರ್ಥರ ದಿವ್ಯ ದರ್ಶನಕ್ಕೆ ನಾವೆಲ್ಲ ಬಂದಿದ್ದೀವಿ. ನಾವೆಲ್ಲ ಪುನೀತರಾಗೋಣ. ಮತ್ತೆ ಸಾಯಂಕಾಲ ಉಪನ್ಯಾಸ. ಇವತ್ತು ವಾಮನ ತೀರ್ಥರ ದಿವ್ಯ ಚರಿತ್ರೆ. ಈ ಗುಡ್ಡ ಮೇಲೆ ಏರ್ಕೊಂಡು ಬರಬೇಕು. ಸ್ವಲ್ಪ ಮೇಲೆ ಬರ್ರಿ ಅಂತಾರೆ. ನಾವೆಲ್ಲ ಕೆಳಗೆ ಇದ್ವಿ, ಮ್ಯಾಲೆ ಯಾವಾಗ ಹೋದಾರಪ್ಪ ನೀವು?
ಮ್ಯಾಲೆ ಬರ್ರಿ, ಮ್ಯಾಲೆ ಬಂದು ಏನು ಮಾಡ್ರಿ, ಮನೆ ಮಠ ಎಲ್ಲ ಮರೆತು ಬಿಡ್ರಿ ಅಂತ. ಎಲ್ಲ ಮರೆತರೆ ಏನಾಗ್ತದೆ? ಆನಂದವಾಗಿರ್ತದೆ. ಚಿಂತನೆ ಮಾಡಿದರೆ ಎಲ್ಲ ಮತ್ತೆ ಕೆಳಗೆ ಹೋಗ್ತದೆ, ಚಿಂತನೆ ಬಿಟ್ಟರೆ ಮೇಲೆ ಬರ್ತದೆ. ಈ ಕೆಲಸವನ್ನು ಮಾಡಿಸೋಕ್ಕೆ ಮಹಾನುಭಾವರು ವಾಮನ ತೀರ್ಥರು ಮೇಲೆ ಕೂತಾರ ಅನ್ನುವಲ್ಲಿಗೆ ನಾವು ಹೇಳ್ತಾ, ಐದು ಮೂರು ದಿವಸ ಪರ್ಯಂತರವಾಗಿ ಐದು ಬ್ರಾಹ್ಮಣರ ಸನ್ನಿಧಾನ ಅನಿರುದ್ಧ ಪ್ರದ್ಯುಮ್ನ ಸಂಕರ್ಷಣ ವಾಸುದೇವ ರೂಪಗಳ ಉಪಾಸನೆ ಮಾಡ್ತಾ ಇರ್ತಾರೆ. ಮೂರು ದಿವಸ ಯಾರು ದೇಹವನ್ನು ಬಿಟ್ಟಂಥ ಜ್ಞಾನಿಗಳು ಮೂರು ದಿವಸ ಈ ಐದು ರೂಪಗಳ ಧ್ಯಾನ ಇರ್ತದೆ. ಉಳಿದ ದಿವಸ ಅವರ ಮೂಲ ರೂಪ ಅಂತ ಇರ್ತದೆ, ಆ ಬಿಂಬರೂಪದ ಉಪಾಸನೆ ಇರ್ತದೆ. ಅವರು ಈ ಐದು ರೂಪ ಉಪಾಸನೆ ಮಾಡೋದ್ರಿಂದ ಐದು ಮಂದಿ ಬ್ರಾಹ್ಮಣರನ್ನು ಕೂಡಿಸಿ ಅಲಂಕಾರಾದಿ ಸೇವೆಗಳನ್ನು ಮಾಡ್ತಾರೆ. ನೋಡಿ, ಎಂಥ ಭಾಗ್ಯ. ಅಲಂಕಾರ ಕೂಡಬೇಕಾದ್ರೆ ಬಹಳ ಕಂಡೀಷನ್ ಅದು. ಹೆಂಡತಿ ಇರಬೇಕು, ಹೆಂಡತಿ ಮುಟ್ಟಾಗಿರಬಾರ್ದು, ಹೆಂಡತಿ ಊರು ಬೇರೆ ಊರಾಗಿರಬಾರ್ದು, ಎಲ್ಲ ನಿಯಮವ, ಯಾರು ಕೇಳೋಂಗಿಲ್ಲ. ಆದರೆ ಇದ್ದ ಹೆಂಡತಿ ಮಾತ್ರ ಆ ದರ್ಶನವನ್ನು ಪಡಿಬೇಕು ಅಂತ, ಸೇವೆಯನ್ನು ಮಾಡಬೇಕು ಅಂತ ಶಾಸ್ತ್ರ ಹೇಳ್ತದೆ. ಅಂದಮೇಲೆ ಇಂಥ ಭಾಗ್ಯ ನಮಗೆಲ್ಲ ವಾಮನ ತೀರ್ಥರು ಕೊಟ್ಟಾರ ಅಂದ್ರೆ ಇದೇ ಅಹೋಭಾಗ್ಯಂ ಅಹೋಭಾಗ್ಯಂ. ಇಂಥ ಭಾಗ್ಯ ನಮಗೆಂದೂ ಸಿಗೋಕ್ಕೆ ಶಕ್ತಿಲ್ಲ. ಈ ಸೇವೆಯನ್ನು ನಮ್ಮ ತಾರಾಪುರದ ವಂಶಸ್ಥರು, ಅವರ ಮಕ್ಕಳು, ಮೊಮ್ಮಕ್ಕಳು, ಮಗಳು ಇವರೆಲ್ಲರೂ ಕೂಡ ನಿರಂತರವಾಗಿ ಈ ಸೇವೆಯನ್ನು ಮಾಡ್ತಾ ಇದ್ದಾರೆ ಅಂದರೆ ನಮ್ಮದು ಭಾಗ್ಯ. ಬರೀ ಆರಾಧನೆ ಬಂದು ಊಟನೇ ಇಲ್ಲ ಅಂದರೆ ಯಾರೂ ಆರಾಧನೆ ಬರೋದಿಲ್ಲ. ಅದಕ್ಕೆ ಅಲ್ಲಿ ಊಟಕ್ಕೆ ಹಾಕ್ತಾರಪ್ಪ, ಎಲ್ಲ ವ್ಯವಸ್ಥೆ ಇದೆ ಅಂದರೆ ನಾವೆಲ್ಲ ಬರ್ತೀವಿ. ಬಂದು ಗುರುಗಳ ದರ್ಶನ ಪಡೆದು ಅವರ ಸೇವೆಯನ್ನು ಮಾಡಿ ಹೋಗ್ತೀವಿ. ಈ ಅವಕಾಶವನ್ನು ಕಡ್ಡಿಪಟ್ಟಣ ಮರೆತರು ಕೆಳಗೆ ಹೋಗು, ಸಕ್ಕರೆ ಮರೆತರು ಕೆಳಗೆ ಹೋಗು. ನೋಡಿ, ಎಂತಹ ಇಂತಹ ಒಂದು ಬದರಿ ಕ್ಷೇತ್ರದಲ್ಲಿ ಆದರೂ ಏನಾದ್ರು ಸಿಕ್ಕಿತು, ಆದರೆ ಈ ವಾಮನ ಕ್ಷೇತ್ರದಲ್ಲಿ ಏನೂ ಸಿಗಲ್ಲ, ಎಲ್ಲ ತಗೊಂಡೇ ಬರಬೇಕು. ಅಂದರೆ ತಗೊಂಡು ಬರಬೇಕಂದ್ರೆ ಏನು, ನಿಮ್ಮ ಎಲ್ಲ ಪಾಪಗಳನ್ನು ತಗೊಂಡು ಬಂದು ಇಲ್ಲಿ ತೊಳ್ಕೊಂಡು ಪಾಪ, ಚಂದ್ರತೀರ್ಥದಲ್ಲಿ ಪಾಪ ತೊಳ್ಕೊಂಡು, ಸೂರ್ಯತೀರ್ಥದಲ್ಲಿ ಪಾಪ ತೊಳ್ಕೊಂಡು ಮತ್ತೆ ಪುಣ್ಯ ತಗೊಂಡು ಹೋಗ್ತಕ್ಕಂಥ ಕ್ಷೇತ್ರವೇ ವಾಮನ ಕ್ಷೇತ್ರ ಅನ್ನತಕ್ಕಂಥ ಮಾತನ್ನು ಹೇಳ್ತಾ ಶಾಂತ ಭವತಿ. ಶ್ರೀಕೃಷ್ಣಾರ್ಪಣ ವಸ್ತು. ಹಚ್ಚ ಎಂಕಣ್ಣ ದೀಪ ಹಚ್ಚದ ಹಚ್ಚು. ಯಾರದು? ಹಲೋ, ಹೇಳಪ್ಪ. ಕಾರ್ಯಕ್ರಮದ ಆಮೇಲೆ ಮಾಡ್ಕೊ, ತಡದ್ ಮಾಡು, ತಡದ್ ಮಾಡು. ಬರ್ರಿ ಬರ್ರಿ, ಅಲಂಕಾರದಲ್ಲಿ ಬರ್ರಿ. ಅಲಂಕಾರ ಸೇವಾ, ಅಲಂಕಾರ ಯಾರ್ಯಾರಿಗೆ?
ವರದಾಚಾರ್, ಭೀಮಸೇನಾಚಾರ್, ಪಾರ್ಥಸಾರಥಿ ಎದ್ದೇಳ್ರಿ, ಅಲಂಕಾರದವ್ರಿಗೆ ಬರ್ರಿ.
ಅಲಂಕಾರ ಸೇವಾ ಯಾರಿಗಾರು ಬರ್ರಿ. ಅಲಂಕಾರ ರುದ್ರಾಕ್ಷಿ ಕೊಟ್ಟು ಆಮೇಲೆ
ಪುಣ್ಯವಂತ್ರೆ.
ಪುಣ್ಯವಂತರು ಮೊದಲು ತೊಗೊಂಬಿಡ್ರ. ಅವ್ರೆಲ್ಲರಿಗೂ ಪುಣ್ಯವಂತರೇ.
ಗಿರಿ, ಸ್ಟಾಪ್ ಮಾಡ್ತೀನಿ ನೋಡು, ಸ್ಟಾಪ್ ಮಾಡ್ತೀನಿ. ಬೇಡ, ಅಲ್ಲಿ ಬೇರೆ ಕಾಣ್ತದೆ ಬರೀ. ಸ್ಟಾಪ್ ಮಾಡೀನಿ, ಆಫ್ ಮಾಡಲ? ಹಾಂ.
ಅಲ್ಲೇ ಇರ್ಬೇಕು ನೋಡು, ಮೈಕ್ ಇಂತ ಬಂದಿಲ್ಲ.
ಏ, ನಾನು ತೊಗೊಂಡೀನಿ ನೋಡು.
ಮೈಕ್ ನೀ ತೊಗೊಂಡಿದ್ದೆ ಅಲ್ಲಿ ಕೂಡ. ಅದು ಮೈಕ್ ಅಲ್ಲ, ಕ್ಯಾಮ್ರಾ ಅದು. ಅಲ್ಲ, ಅದು ಕೊಟ್ರೆ ಅದು ಕೊಟ್ರೆ ಹೆಂಗೆ ಕೊಡ್ತಾರೆ?
ಇಲ್ಲಿಯವರೆಗೆ ಗುರುಗಳು. ಏ, ಆಫ್ ಆಗ್ಬಾರ್ದು.